ಪ್ರತಿ ವರ್ಷನೂ ಒಂದಿಲ್ಲ ಒಂದು ರೋಗಕ್ಕೆ ತುತ್ತಾಗಿ ಇವತ್ತು ತೊಗರಿ ಬೆಳಿಲಾರ್ದನೆ ರೈತರು ಕಂಗಾಲಾಗಿ, ರೈತರು ತೊಗರಿ ಖರ್ಚು ಮಾಡಿದಂಥ ಬೀಜ, ಗೊಬ್ಬರ, ಸದಿ ತೆಗೆದು ಎಲ್ಲ ಲಾಗಡಿಗಳು ಮರಳಿ ಬರದಂಥ ಪರಿಸ್ಥಿತಿ ರೈತರಿಗೆ ಬಂದು ಒದಗ್ಯದ. ಸಗರ ನಾಡಂದರೆ ತೊಗರಿ ಬೆಳೆಯುವ ನಾಡು, ಮಲೆನಾಡು ಅಂದರೆ ತೆಂಗು ಬೆಳೆಯುವ ನಾಡು. ಆ ತೆಂಗು ಬೆಳೀತಕ್ಕಂಥ ಏನು ರೈತರಿಗೆ ಆ ತೆಂಗಿಗೆ ಬೀಳ್ತಕ್ಕಂಥ ರೋಗಗಳನ್ನು ಕಂಡುಹಿಡಿದು ಇವತ್ತು ಸರ್ಕಾರ ಅನುಕೂಲ ಮಾಡಿಕೊಟ್ಟದ ತೆಂಗು ಬೆಳೆಗಾರರಿಗೆ. ಆದರೆ ತೊಗರಿ ಬೆಳೆಗಾರ ರೈತರಿಗೆ ಇವತ್ತು ಒಳ್ಳೆಯ ಗುಣಮಟ್ಟದ ಬೀಜ ಸರ್ಕಾರ ವಿತರಣೆ ಮಾಡಲಿಲ್ಲ. ಅದೊಂದು ಕಳಪೆ ಮಟ್ಟದ ಬೀಜಗಳನ್ನು ವಿತರಣೆ ಮಾಡಿರೋದ್ರಿಂದ ಮಂಜಿನಂಥ ತೊಗರಿ ಹಾಳಾಗ್ಲಕತ್ತದ. ಪ್ರತಿ ವರ್ಷ ನೆಟೆ ರೋಗ ಬಂದ ಹಾಳಾಗ್ಲಕತ್ತದ, ಗೊಡ್ಡು ರೋಗ ಬಂದ ಹಾಳಾಗ್ಲಕತ್ತದ. ಒಂದು ಸುಮಾರು ಗಾಳಿ ಬೀಸಿದ್ರು ಆ ಗಾಳಿಗೂ ಇವತ್ತು ತೊಗರಿ ಹಾಳಾಗಿ ತೊಗರಿ ಬೆಳಿಲಾರ್ದಂಥ ಪರಿಸ್ಥಿತಿ ಇವತ್ತು ನಮಗೆ ಸಗರ ನಾಡಿನ ರೈತರಿಗೆ ಬಂದು ಒದಗ್ಯದ. ಅದಕ್ಕೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನೆಂದರೆ, ಇವತ್ತು ಎಂತೆಂಥ ವಿಜ್ಞಾನಿಗಳು, ಈ ಒಳ್ಳೊಳ್ಳೆ ವಿಜ್ಞಾನಿಗಳು ಇದ್ದು ಇವತ್ತು ಚಂದ್ರಲೋಕಕ್ಕೆ ಹೋಗಿ ಬಂದು ಅಲ್ಲಿ ವಾಸ ಇದ್ದು ಬಂದು ಇದು ಮಾಡ್ತಕ್ಕಂಥದ್ದನ್ನು ಕಂಡು ಹಿಡ್ದಾರ. ಆದ್ರೆ ದೇಶಕ್ಕೆ ಅನ್ನ ಬೆಳೆದು ಕೊಡುವ ರೈತನಿಗೆ ಒಂದು ಒಳ್ಳೆ ಬೀಜ ಕಂಡು ಹಿಡಿಬೇಕು. ಇವರು ಅಲಕ್ಷ್ಯ ಮಾಡ್ಲಕತ್ತಾರ ರೈತರ ಬಗ್ಗೆ. ಸರ್ಕಾರ ಇವತ್ತ ಕೆಟ್ಟ ಧೋರಣೆ, ಸರ್ಕಾರದ ಕೆಟ್ಟ ಧೋರಣೆಯನ್ನು ನಾವು ಖಂಡಿಸ್ತೀವಿ. ರೈತ ಇವತ್ತು ದೇಶಕ್ಕೆ ಬೆಳೆದು ಕೊಡ್ತಾನ, ಅಂಥವ್ನಿಗೊಂದು ಒಳ್ಳೆ ಬೀಜ ಕಂಡು ಹಿಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಇದು ಎಂಥ ಸರ್ಕಾರ? ಮುಂದೆ ಮುಂಗಾರು ಬೆಳೆ ಜೂನ್ ತಿಂಗಳು ಬರುವವರೆಗೆ ಇವತ್ತು ಒಳ್ಳೆ ಬೀಜ, ತೊಗರಿ ಬೀಜವನ್ನು ಕಂಡು ಹಿಡಿದು ರೈತರಿಗೆ ವಿತರಿಸ್ಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ.
ಸರ್, ಈಗ ಬರೀ ಬೀಜದ ಒಂದೇ.
ತಮ್ಮ ಹೆಸರು ದಮಡಿ ದಮಡಿ, ತಮ್ಮ ಹೆಸರು ಹೇಳಿ ಸರ್.
ಸುಭಾಷ್ ಹೊಸಮನಿ, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಖಜಾಂಚಿ.
ಆತ್ಮಹತ್ಯೆ ಪ್ರಕರಣಗಳು ನಡೀತದೆ. ತೊಗರಿ ಬೆಂಬಲ ಬೆಲೆ ಇಲ್ಲದೇ ಇವತ್ತು ಕಂಗಾಲಾಗ್ತಕ್ಕಂಥ ಪರಿಸ್ಥಿತಿ ದೂಡಿದ್ದಾರೆ. ಹಾಗಾಗಿರೋ ತಕ್ಷಣವೇ ತೊಗರಿ ಬೆಳೆಗಾರರಿಗೆ ಬೆಂಬಲ ಬೆಲೆ ಕೊಡಬೇಕು. ಇವತ್ತು ಡಾಕ್ಟರ್ MS Swaminathan ವರದಿ ಶಿಫಾರಸಿನಂತೆ C2 plus 50% minimum support price ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಇದು ಪರಿಹಾರದಲ್ಲಿ ತಾರತಮ್ಯ ಮಾಡಿ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿದ್ರೆ ಯಾರಿಗೆ 3,000, ಯಾರಿಗೆ 2,000, ಯಾರಿಗೆ 10,000, 17,000 ರೂಪಾಯಿ ಹಾಕಿ ಇವತ್ತು ತೊಗರಿ ಪರಿಹಾರದಲ್ಲಿ ಅವ್ರ ಸರ್ಕಾರ ಏನು ವಾಗ್ದಾನ ಮಾಡಿತ್ತು ಅಂತ ಕೇಳಿದ್ರೆ 2 ಹೆಕ್ಟರ್ ಅಂತಕ್ಕಂಥ ಮಾತನ್ನ ಪದ ಬಳಸಿದರೆ ಅವ್ರ ವಾಗ್ದಾನ ಪ್ರಕಾರ ಅವ್ರ ಮಾತು ಅವ್ರು ಆದ್ರೂ ಉಳಿಯಿಟ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಪರಿಹಾರದಲ್ಲಿ ತಾರತಮ್ಯ ಆಗಿರ್ತಕ್ಕಂಥ ವಿಷಯದಲ್ಲಿ ಮೊನ್ನೆ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲೂ ಪ್ರತಿಭಟನೆ ನಡೆಸಿದ್ದೆ ನಮ್ಮ ರೈತ ಸಂಘ. ಇವತ್ತು ತಕ್ಷಣವೇ ಒಂದು ವೇಳೆ ಬೆಳೆ ವಿಮೆ ಹಣ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಕಟ್ಟಿರ್ತಕ್ಕಂಥ ರೈತರಿಗೆ ಜನವರಿ ಬಂದರೂ ಕೂಡ ಬೆಳೆ ವಿಮೆ ಹಣ ಬಿಡುಗಡೆ ಮಾಡಿಲ್ಲ. ತಕ್ಷಣ ಬೆಳೆ ವಿಮೆ ಹಣ ಬಿಡುಗಡೆ ಮಾಡಬೇಕು, ಮತ್ತೆ ಬೆಂಬಲ ಬೆಲೆ ನಿಗದಿ ಮಾಡಬೇಕು, ಹೊರದೇಶ ತೊಗರಿ ಮೇಲೆ ಇಂಪೋರ್ಟ್ ಡ್ಯೂಟಿ ಹಾಕಬೇಕು, ಪರಿಹಾರದಲ್ಲಿ ತಾರತಮ್ಯ ಸರಿಪಡಿಸಿ ಎಲ್ಲ ರೈತರಿಗೆ ಪರಿಹಾರ ಕೊಡಬೇಕಂತ ಒತ್ತಾಯಿಸಿ ನಾಳೆ ಜನವರಿ 6ನೇ ತಾರೀಕು ದಿನ ಈ ಇಫ್ಕೋ ಟೋಕಿಯೋ ಇನ್ಸೂರೆನ್ಸ್ ಕಂಪನಿ ಕಚೇರಿ ಎದುರುಗಡೆ ಮತ್ತೆ ತೊಗರಿ ಬೆಂಬಲ ಬೆಲೆಗೆ APMC ಕಚೇರಿ ಎದುರುಗಡೆ ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾ ಸಮಿತಿ ಪ್ರತಿಭಟನೆ ನಡೆಸ್ತಾ ಇದೆ ಅಂತಕ್ಕಂಥ ಮಾತನ್ನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.